ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಬೂದಿಹಾಳ ಗ್ರಾಮದ ಮಲಪ್ರಭಾ ನದಿ ದಂಡೆಯ ಮೇಲೆ ಆಗಸ್ಟ್ 15ರಂದು ಮಲಪ್ರಭಾ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ಮತ್ತು ಗ್ರಾಮದ ಶ್ರೀಗಳಿಂದ ಪೂಜೆ ಸಲ್ಲಿಕೆ ಹಾಗೂ ಪೂಜಾ ನೈವೇದ್ಯ ಕಾರ್ಯಕ್ರಮವು ಜರುಗಿತು.
ಅದು ನಮ್ಮ ಸ್ವಾತಂತ್ರ್ಯ ಸಿಕ್ಕಿದ್ರು ಶುಕ್ರವಾರ ದಿವಸ. ಆಮೇಲೆ ಇವತ್ತು ನಕ್ಷತ್ರದೊಳಗೆ ಮೊದಲನೇ ನಕ್ಷತ್ರ ಅಂದ್ರೆ ಅಶ್ವಿನಿ ನಕ್ಷತ್ರ. ಅದು ಪ್ರಭಾ ನದಿ ತೀರ, ಬೂದಿಹಾಳ ಗ್ರಾಮ, ವ್ಯವಹಾರಿಕ ಚಂದ್ರಮಾನ ಶಾಲಿವಾಹನ ಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾನ ಮಧ್ಯೆ 1947ನೇ ಶಾಲಿವಾಹನ ಶಕೆ ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಶ್ರಾವಣ ಮಾಸ ಕೃಷ್ಣ ಪಕ್ಷ. ನಮಃ. ಸಕಲ 33 ಕೋಟಿ ದೇವಾನ ದೇವತಾಭ್ಯೋ ನಮಃ. ಮಲಪ್ರಭಾ ತಾಯಿ ದೇವತಾಭ್ಯೋ ನಮಃ. ಸಕಲ 33 ಕೋಟಿ ದೇವಾನ ದೇವತಾಭ್ಯೋ ನಮಃ. ವಿಶ್ವಗುರು ಶಾಂತಿ ಗುರು ಭಾರತ ಮಾತೆಯ ಸ್ವಾತಂತ್ರ್ಯ ಶುಭ ದಿವಸ. ಸಮರ್ಪಯಾಮಿ. ಹಿರಣ್ಯ ಗರ್ಭ ಗರ್ಭಸ್ಥ ಹೇಮ ಬೀಜ ಅನಂತ.
ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಹಿರಿಯರು, ಮುಖಂಡರು, ಮಾಜಿ ಸೈನಿಕರು, ಮಹಿಳೆಯರು, ಪತ್ರಕರ್ತರು, ಉದ್ದಿಮೆದಾರರು ಭಾಗಿಯಾಗಿದ್ದರು.
महाराज की जय। मडिवाळेश्वर महाराज की जय। द्यामम्मा ताई माता की जय। महाकाली माता की जय। ज्योति बसवेश्वर महाराज की, शिवाजी महाराज की जय। माता की जय। मलप्रभा नदी ताई माता की जय। जय चौडम्मा ताई माता की जय। जय मंगलम जय नमः।
ಉಚ್ಚಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ.
ತದನಂತರ ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಇವರಿಂದ ಮಲಪ್ರಭಾ ನದಿಗೆ ಬಾಗಿನ ಅರ್ಪಣೆ ಅರ್ಪಿಸಲಾಯಿತು.